ನಾನು ಯಾವತ್ತೂ ಒಂದು ಮಾತಾಡಿಲ್ಲ, ಯಾವತ್ತೂ ಒಂದು ಬೈದಿಲ್ಲ, ಏನಿಲ್ಲ. ನನ್ನ ಬೈಕ್ಯಾಮದು ಅಲ್ಲ, ನಮ್ಮ ಮಾಮೆ ಅಂತ ಹೇಳು. ನಮ್ಮ ಮಾಮೇನು ಯಾರಿಗೇನು ಮೋಸ ಮಾಡಿಲ್ಲ, ಅನ್ಯಾಯ ಮಾಡಿಲ್ಲ ಅಂತಾರನ್ನ ಇಲ್ಲ ಸಲದಲ್ಲೇ ಹೇಳಿ ಅವ್ರ ಮೇಲೆ ನೀವು ಕಂಪ್ಲೇಂಟ್ ಕೊಟ್ಟಿದ್ದೀರಲ್ಲ, ಮಗ ಸೊಸೆಯಾಗಿ ಮರ್ಯಾದೆ ಇರ್ತಾವೆ ನಮ್ಗೆ ಊರಾಗೆ. ಅವರಂತೂ ಕೊಟ್ಟರೆ ಅದಕ್ಕೊಂದು ಅರ್ಥ ಆಗಿರುತ್ತೆ. ಹ್ಞೂ, ಹಿಂಗೆ ಮಾಡಬಾರ್ದು ನೀವು. ನಮ್ಮನ್ನಾದ್ರೂ ಒಂದು ಮಾತು ಕೇಳಿರಿ ನೀವು. ಹಾಂ, ಏಯ್ ಯಾಕೆ ಏನು ಮಾತಾಡ್ತಾರದು? ನಮ್ಮ ಮನೆ ಬಾಗಿಲಿಗೆ ಬಂದು ಏನು ಹೇಳು, ಏನು ಹೇಳು, ಏನು ಮಾತಾಡಕ್ಕೆ ಬಂದಿದೀಯಾ? ಅಲ್ಲ, ನಾವೇನು ಗುದ್ದಾಡಿದ್ವಿ, ಕಿತ್ತಾಡಿದ್ವಿ? ನಾವೇ ನಾನೇನೋ ನೀನು ಕೊಟ್ಟು ಜಗಳಕ್ಕೆ ಬಂದಿದ್ನೆ, ನಾನೇನೋ ಅಂದಿದ್ನೆ? ಒಂದೇ ಮನೆಯಾಗಿದ್ದಿದ್ರು ಅವತ್ತೆ ನಮ್ಮ ಮಾಮ ಅಷ್ಟೊಂದು ನೀನು ಬೈದ್ರು ನಾನೊಂದು ಮಾತಾಡ್ತಿರ್ಲಿಲ್ಲ, ನೀನು ಅವ್ರನ್ನೂ ಬೈದ್ರು ಮಾತಾಡ್ತಿರ್ಲಿಲ್ಲ. ಹಾಂ, ನೀವು ಎಷ್ಟೇ ಜಗಳಾಡಿರ್ ಕಿತ್ತಾಡಿರು ನಾನು ಇನ್ನೊಂದು ಮಾತು ಅಂದಿರಲಿಲ್ಲ, ನಾನೇನೇನು ಅಂದಾಳಲ್ಲ, ಏನಿಲ್ಲ. ಹ್ಞೂ, ನಮ್ಮ ಅಯ್ಯಪ್ಪನೇ ಆಗ್ಲಿಂದ ನಾನು ನಿಮ್ಮ ಕೊಟ್ಟು ಜಗಳಕ್ಕೆ ಬಂದಿದ್ದೆ. ಹಾಂ, ಅಲ್ಲ ಒಂದು ಮಾತನ್ನು ನಮ್ಗೆ ಹೇಳೋದು ಬೇಡವೆ? ನಾನು ಹಿಂಗೆ ನಮ್ಮ ಮಾಮನ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹಾಂ ನಮ್ಮ ತಗನ ಹೇಳೋದು ಬೇಡ. ಅಲ್ಲ, ಅವ್ರು ಕೊಟ್ರೆ ಅದಕ್ಕೊಂದು ಅರ್ಥ ಇರುತ್ತೆ. ಇನ್ನೇನ ನೀವು ಕೊಟ್ಟರೆ ನಮಗೆ ಹಿಂಗೆ ಮೋಸ ಮಾಡ್ಯಾರ ಅವರು ಅಂತೇಳಿ ನಾವೇನು ಮೋಸ ಮಾಡಿದ್ದೀವಿ? ಹಾಂ, ಇವಾಗ ಎಮ್ಮೆ ಮಾರು ನೀವೇ ದುಡ್ಡು ಇಕ್ಕೊಂಡ್ರಮ್ಮ, ಏನು ನಾವೇನ ಅದು ಕೇಳಿದ್ವಿ? ಏನೋ ಬಿಡು ಮಾಮ ಅಂತೇಳಿ ನಮ್ಮ ಮಾಮ್ಗೆ ಏನೋ ನಾವಿನ್ನು ಬಿಡು ಅಂತ ಹೇಳಿದ್ದೀವಿ ಹೊರ್ತನು ನಾವೇನು ಇವತ್ತು ಕೊಟ್ಟಿಲ್ಲ ಹಿಂಗೆ ಹಿಂಗೆ ಅಂತ ಒಟ್ಟೂರ್ಕಮಲ್ಲ. ನಮ್ಗೊಂದು ಒಂದು ಮಾತು ಹೇಳಿರಿ ನೀವು. ಅಲ್ಲ, ನಮ್ಮ ಹಿಂಗೆ ಮಾಡೈತೆ ನೋಡಿ ನಮ್ಮ ಮಾಮ ನಮ್ಮ ತ ಹೇಳೋ ಒಂದು ಮಾತು ಹೇಳಿ. ಹಾಂ, ನೀವು ನಮ್ಮ ಮಾಮನ ಮೇಲೇ ಕಂಪ್ಲೇಂಟ್ ಕೊಡ್ತಾ ಇದ್ದೀರಲ್ಲ. ಅಲ್ಲ, ಯಾರೇನ ಏನಂತಾರೆ, ನಮಗೆ ಬೆಲೆ ಇರ್ತವೆ ಊರಾಗೆ. ಅಲ್ಲ, ನಮ್ಮ ಮಾಮ ಎಂಥದನಾಗಲಿ ಇವತ್ತು ಒಳ್ಳೇದು. ಏ ಉಗಿ ಮುಳ್ಳಂತಾಳೆ, ಹ್ಞೂ ನನ್ನ ಕುಟೆ ನೀನು ಮಾತಾಡಕ್ಕೆ ಬರಬೇಡ. ನೀನು ಎಂತಳಂಬ ಚಂದ ಗೊತ್ತೈತೆ. ಒಳ್ಳೇನಾಗಿದ್ರೆ ನಿನ್ಗೆ ಒಳ್ಳೇನ ಮಾಮ, ನನಗೇನು ಒಳ್ಳೇನಲ್ಲ. ಹ್ಞೂ, ಅಲ್ಲಿ ಓಪರ್ ನನ್ನ ಮಗ ಎಂತ ನಂಬದು ನನಗೆ ಗೊತ್ತೈತೆ. ಹ್ಞೂ, ನಿನ್ನ ಯಾಕಂದರೆ ಪದ್ಮ ಪದ್ಮಮ್ಮ ಅಂತೇಳಿ ಮರ್ಯಾದೆ ಕೊಟ್ಟು ಚೆನ್ನಾಗಿ ಮಾತಾಡಿಸ್ತಿದ್ನಲ್ಲ, ಅದಕ್ಕೆ ಒಳ್ಳೇನ್ ಮಾಮ. ಹ್ಞೂ, ನನ್ನ ರತ್ನಿ ಅವಳು ಇವಳು ಅಂತ ಹೇಳಿ ಮಾತಾಡ್ತಿದ್ದ, ನನ್ಗೆ ಒಳ್ಳೇನಲ್ಲ ಅವನು. ಹ್ಞೂ, ಪುಟ್ಟ ಹಲ್ಕ ಅಂತ ಹೇಳ್ಬೋದು ಅವನ್ನ. ಹ್ಞೂ, ರತ್ನಿ ಬಾರೇ ಹೋಗಿ ಅಂತ ಎಂಟಿ ಮಾತಾಡ್ಸ್ದಂಗೆ ಮಾತಾಡ್ಸ್ತಾನೆ. ಹ್ಞೂ, ನಿನಗೆ ಹಂಗೆ ಕರೆದಿದ್ರೆ ಗೊತ್ತಾಗೋದು. ಯಾಕಂದ್ರೆ ನೀನು ಹೋಗಿ ಮುಳ್ಳಂತ ತಳ್ಕಣಮ್ಮ, ನಿನ್ಗೆ ಯಾತಾಗ ಹೆಂಗಿರ್ಬೇಕು, ಯಾತಾಗ ಹೆಂಗೆ ಮಾತಾಡಬೇಕು ಅಂತ ನೀ ಭಾಳ ಐಡಿಯಾ ಐತೆ. ನಮ್ಗೆ ಅವೆಲ್ಲ ಐಡಿಯಾ ಪಾಡಿಯಾ ನಾವಂತವೆಲ್ಲ ಕಂಡಾರಲ್ಲ ಉಂಡಾರಲ್ಲ, ನಿನ್ನಂಗೆ ನಮಗೆ ಬರಲ್ಲ. ಹ್ಞೂ, ಬಂಗಳಿ ಮಾತಾಡೋಕ್ಕಾಗಲಿ, ಬಂಗಳಿ ಮಾತಾಡೋದು ಅಂಥವೆಲ್ಲ ಹೇಳೋದು, ಒಳೊಳಗೆ ಹೋಗಿ ಮುಳ್ಳು ಸುಚ್ಚಿದಂಗೆ ಸುಚ್ಚೋದು ನಿನ್ನಂಗೆ ಬರಲ್ಲ ನಮಗೆಲ್ಲನ. ನಾವೇನಿದ್ರು ಡೈರೆಕ್ಟಾಗಿ ಏಕ್ ಮಾರ್ದು ತೊಕಳ ಇದ್ದಿದ್ದಂಗೆ ಮಾತಾಡ್ತೀವಿ. ಹ್ಞೂ, ನೀನೇನು ಹೇಳೋದು ಅದನ್ನ? ಹಾಂ, ಮತ್ತೆ ನಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ರೆ ನಾವು ಅವ್ರ ಮೇಲೆ ಕೊಡೋಕ್ಕಿಲ್ವೇ ಮತ್ತೆ? ಹಾಂ, ನಮ್ಮ ಎಮ್ಮೆ ನಮ್ಮ ಮಾರ್ಕ ಊರಾಗೆಲ್ಲ ಕೇಳ್ಕೊಂಬಂದವ್ರಿ, ಯಾರು ಎಮ್ಮೆ ಕಾಯ್ತಿದ್ರ ಅಂದ್ರೆ ರತ್ನಮ್ಮ ಎಮ್ಮೆ ಕಾಯ್ತಿದ್ಲು ಅಂತಾರೆ. ಹಾಂ, ಹೋಗಿ ಕೇಳ್ಕೊಂಬರಾಗ ಹೋಗು. ಬಾಲಪ್ಪ ರತ್ನಮ್ಮ ಬಿಟ್ರಿ ಯಾರು ಎಮ್ಮೆ ಕಾಯ್ತಿರ್ಲಿಲ್ಲ ಅವ್ರ ಮನೆಯಾಗೆ ಅಂತ ಹೇಳ್ತಾರೆ. ನೀನೇನೆಂದು ಒಂದು ಹೊಲ್ದಾಗ ಬಂದಿಲ್ಲ ಏನಿಲ್ಲ, ಅದಕ್ಕೆ ನಿನಗೆ ಅತ್ತೆ ಮಾವ ಒಳ್ಳೆಯರು. ಹಾಂ, ಹೋಗು. ನೀನೇನು ನನ್ನೇನು ಕೇಳಕ್ಕೆ ಬರಬೇಡ. ಹ್ಞೂ, ಗುದ್ದಾಡಿದೀವಿ ಕಿತ್ತಾಡಿದೀವಿ ಅಂತ ನೀನೇನು ಕೇಳ್ಬೇಕು ನನ್ನ ಅಂತ ಮಾತಾಡಬೇಡ ರತ್ನಕ್ಕ, ನೀನು ಅಂತ ಮಾತಾಡಬೇಡ. ನಾನು ಯಾವತ್ತೂ ನಿನ್ನೊಂದು ಬೈದಿಲ್ಲ, ಒಂದು ನಾವು ಜಗಳ ಮಾಡ್ಕೊಂಡಿಲ್ಲ. ಹ್ಞೂ, ನಾನು ಈಗ ಕೇಳಕ್ಕಂತ ಬನ್ನಿ, ಸುಮ್ಮನೆ ಗುದ್ದಾಡಬೇಡ ನೀನು. ಯಾಕೆ ಕೇಳಕ್ಕೆ ಬರೋದು ನೀನು? ಯಾಕೆ ಕೇಳಕ್ಕೆ ಬರೋದೇನು? ನಿಮ್ಮಪ್ಪಂದೇ ನಾನು ತಿಂದಿಲ್ಲ, ನಿಮ್ಮ ಅಪ್ಪನ ಮನೆಯಿಂದ ತಂದಿರೋದೇನು ನಾನು ತಿಂದಿಲ್ಲ. ನಮ್ಮಪ್ಪ ಯಾವತ್ತು ಐವತ್ತು ಸಾವಿರ ಕೊಟ್ಟಿರೋ ದುಡ್ಡನಾಗ ಎಮ್ಮೆ ತಂದಿದ್ದ ಅವ್ನು ಅಲ್ಲಾಡ್ಕೊಂಡು. ಆ ಎಮ್ಮೆ ನಾನು ಕಾದಿದ್ದೀನಿ ಇವತ್ತು, ನಾನು ಎಮ್ಮೆ ಮಾಡ್ಕೊಂಡಿದ್ದೀನಿ ಅಷ್ಟೇನೆ. ಯಾವ ಕೇಳಿದ್ರು ಯಾವನ್ ಕೇಳಿದ್ರು ಇದನ್ನೇ ಹೇಳೋದು ನಾನು. ನೀನು ಮಾತಾಡಬೇಡ, ನೀನು ಹೋಗು ಸುಮ್ಮನೆ.
ನೋಡಕ ಬಂದವಳೆ ತಯ್ಯಾರಿ. ಅಲ್ಲ, ನಾವು ನಾವೇ ಹಿಂಗೆ ಮಾಡಿದ್ರೆ ನಮ್ಮ ಮಾಮನ್ ಬೇರೆ ಸಾದ್ರ ತಮ್ಮನಂಗೆ ಬಿಡ್ತಾರೆ ಅಂತ ಹೇಳೋಣ ಅಂತ ಬಂದಿದ್ದು. ಅದು ಏನಕ್ಕೆ ಹಂಗೆ ಆಡ್ತೀಯಕ್ಕ? ಹ್ಞೂ ಹಂಗೆ ಆಡಬೇಡ. ಅಲ್ಲ, ನಾನು ಹೇಳೋದ ಯಾಕೆ ಹೇಳ್ತಾ ಇದ್ದೀನಿ ಅಂತ ಅರ್ಥ ಮಾಡ್ಕ್ಯ. ಹ್ಞೂ ಸುಮ್ಮನೆ ಕೇಸೆಲ್ಲ ವಾಪಸ್ ತಕ ಹೋಗ್ರಿ. ಸುಮ್ಮನೆ ಯಾಕೆ ಹಿಂಗೆ ಮಾಡ್ತೀರಾ? ಹ್ಞೂ ಹಿಂಗೆ ಕಂಪ್ಲೇಂಟ್ ಕೊಟ್ಟು ಹಿಂಗೆ ಮಾಡಬಾರ್ದು. ಯೋಯ್, ನೀನು ಯಾವಳು ಹೇಳಕ್ಕೆ? ಹಾಂ, ಅವ್ರಿಗೆ ಕಂಪ್ಲೇಂಟ್ ವಾಪಸ್ ತಕೊಳ್ರಿ ಅಂತ ಅವ್ರು ತಾಮಲ್ಲ. ಹ್ಞೂ ನಾನೇ ಕಂಪ್ಲೇಂಟ್ ಬರ್ಕೊಟ್ರೆ ಅದು ನಾನೇ ತಾಮಲ್ಲ. ಮೋಸ ಮಾಡಿದಾನೆ ಇವನು ಮಕ್ಕಳಿಗೆ ಅಂತಲೇ ನಾವು ನಾನೇ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಯಾರು ಹೇಳಿರೋ ತಾಮಲ್ಲ.
ಅಲ್ಲ, ನಿನ್ಗೇನು ಬೇಕಮ್ಮ, ಸುಮ್ಮನೆ ಹೋಗು. ಹ್ಞೂ ನಾವು ನಮಗೆ ಮೋಸ ಆಯ್ತು, ನಾವು ಕೇಳ್ಕೊಂತೀವಿ. ನಿಮ್ಮನ್ನೇನು ಅಂಬಲ್ವಲ್ಲಮ್ಮ, ಗಂಡ ಹೆಂಡ್ತಿನಿಬ್ರು. ಅದಕ್ಕೆ ನಿಮಗೆ ಏನು ಅನ್ಸಲ್ಲ. ನಾನು ನಮ್ಮ ಅಯ್ಯಮ್ಮ ಯೋಟ್ ಪಾಟ್ ಬಿದ್ದಿದ್ದೀವಿ. ಹ್ಞೂ ಅವಳು ಆಸಂದಿನ ಎಮ್ಮೆ ಹೊಡ್ಕೊಂಡು ಹೋಗ್ತಿದ್ರು, ನಾವು ನೋಡ್ಕೊಂಡಿದೀವಿ ಅಂತ ಹೇಳ್ತೀರಂತ ಎಂದೋ ಎಮ್ಮೆ ಕಾತ್ಕೊಂಬಂದಿದ್ದಮ್ಮ.
ಹ್ಞೂ ನನ್ನ ಮಕ್ಕಳೆಲ್ಲ ಕಾದವ್ರೆ ಅಂತ ಹೇಳಿದ್ರಂತೆ. ಹ್ಞೂ ಇವಳೇನು ಬಂದು ಸಗಣಿ ಬಾಸ್ ಹಾಕಿದ್ಲು, ಏನು ಮುಸುರಿಕ್ಕಿದ್ಲು, ಎಮ್ಮೆ ಹಾಲು ಕರೆದಿದ್ಲು. ಹಾಂ, ಆ ಸಗಣಿ ಅಂತಂದ್ರೆ ಮುಟ್ತಾನೆ ಇರಲಿಲ್ಲ. ಅಯ್ಯೋ, ನಾನು ಸಗಣಿ ಬಾಸಾಕ್ ಬಂದ್ರೆ ಮಕ್ಕಳ ವಾಸನೆ ಬಡಿತೈತೆ ಅಂಬಾಳು. ಹ್ಞೂ ಹ್ಞೂ ಸಗಣಿ ವಾಸನೆ ಕಣಕ್ಕ ನೀನು ನೀರು ಹೊಯ್ಕೆ ಹೋಗು ಫಸ್ಟು ಅಂಬಾಳು. ಹ್ಞೂ ನಾನು ಸಗಣಿ ಬಾಸಾಕ್ ಬಂದ್ರೂ ಇವಳ ಹತ್ರ ಅನ್ನಿಸ್ಕೋಬೇಕಾಗಿತ್ತು. ಹ್ಞೂ ಅವತ್ತಿಗೆ ಹೇಳ್ಕೊಡಾಳು. ಹ್ಞೂ ಅತ್ತೆ ಸಗಣಿ ಎಲ್ಲ ನಾನು ನೋಡಿ ಮೈ ಮೇಕ್ ಹಾಕಿ ಗೊತ್ತಾಗಲ್ಲ ನೀನು ನಿನ್ನ ಮೈ ಮೇಕೆಲ್ಲ ಹಾಕಿ ಮನೆ ಅಂತ ಅವಳೆ ಎಗರಾಡಾಳು. ಹ್ಞೂ ಇವಳು ಹೋಗಿ ಮುಳ್ಳಂತಾಳ, ಅತ್ತಿಗೆ ಎಲ್ಲ ಹಚ್ಚಿಕ್ತಿದ್ಲು, ನೀನೇ ಎಲ್ಲ ಹಚ್ಚಿಕ್ಕೋದು. ಹ್ಞೂ ಏನು ನಿನ್ನ ಬಂಡವಾಳ ಎಲ್ಲ ಗೊತ್ತಿಲ್ಲ ಅನ್ಕೊಂಡಿದ್ಯಾ? ನಾವು ಮಾತಾಡಿ ಜೋರ ಮಾತಾಡಿ ನಾವು ನಿಷ್ಠುರ ಆಗ್ತೀವಿ, ನೀನು ಹಂಗಲ್ಲ, ನೀನು ಉಗಿ ಮುಳ್ಳಂತಾಳು. ಹ್ಞೂ ಹಚ್ಚಿಕ್ಕದು ಜಾಸ್ತಿ ನೀನು, ಮೆಲ್ಲಕ್ಕೆ ಹಂಗೆ ಹಿಂಗೆ ಅಂತೇಳಿ ಹೇಳೋದು ಜಾಸ್ತಿ ನೀನು, ಅಂತ ಬುದ್ಧಿ ಇರೋದು ನಿಂತಾಗೆ. ಹ್ಞೂ ನೀನು ಮಾತಾಡಕ್ಕೆ ಬರಬೇಡ ನೀನು. ಹ್ಞೂ ಸುಮ್ಮನೆ ಹೋಗು. ಹೋಗ್ತೀನಿ ಹೇಳಿ, ನಮ್ಮ ಮಾಮನ್ ಬಿಡಿಸ್ಕೊಂಬರೋದೇನು ದೊಡ್ಡದಲ್ಲ. ಹ್ಞೂ ಬಿಡಿಸ್ಕೊಂಬತ್ತೀನಿ, ನಮ್ಗೆ ಹೆಂಗೆ ಗೊತ್ತೈತೆ ಹೆಂಗೆ ನಮ್ಮ ಮಾಮನ್ ಬಿಡಿಸ್ಕೊಂಬರ್ಬೇಕು, ಹೆಂಗೆ ಮಾತಾಡಬೇಕು ನಮ್ಮ ಮಾಮನ್ ತಾಗೆ ಅಂತೇಳಿ ನಮಗೆಲ್ಲ ಚೆನ್ನಾಗಿ ಗೊತ್ತೈತೆ. ಹ್ಞೂ ನಮ್ಮ ಅಯ್ಯಪ್ಪನೂ ಬಿಡಿಸ್ಕೊಂಬರುತ್ತೆ ಗೊತ್ತೈತೆ, ನಮ್ಮ ಅಯ್ಯಪ್ಪನ ಬಿಡಿಸ್ಕೊಂಬರೋದು. ಹ್ಞೂ ಹೆಂಗೆ ಅಂತ ಬಿಡಿಸ್ಕೊಂಬರೋದು ಯಾಕೆ ಬೇಡ ಅಂದ್ರು ಇಲ್ಲಿ ಯಾಕೆ ಓದಕ್ಕೆ ಬಂದಿದ್ಯಾ ಅದನ್ನ? ಹಾಂ ನಿನ್ನ ಯಾರನ್ನ ಇಲ್ಲಿ ಹೇಳಮ್ಮ ಬಾರಮ್ಮ ಏಳು ಅಂತ ಏನಾನ ಕರೆದ್ರೆ, ನಿನ್ನ ಏಳು ಅಂತ ಏನಾನ ಏನಾನ ಯಾರನ್ನ ಕರೆದಿದ್ರೆ ಬಿಡು ಅನ್ಬೋದಾಗಿತ್ತು. ಸುಮ್ಮ ಸುಮ್ಮನೆ ಇಲ್ಲಿ ಬಂದಿದ್ಯಾ ಅಂದ್ರೆ ಸರಿ ಆಗೋದಿಲ್ಲ. ಹ್ಞೂ ಏನಕ್ಕೆ ನೀನು ಬರೋದಿಲ್ಲಿ, ಏನಕ್ಕೆ ನೀನು ಮಾತಾಡೋದಿಲ್ಲ? ಹಾಂ ಹ್ಞೂ ನಾವೆಲ್ಲ ಬೇಡ, ನೀನು ಸುಮ್ಮನೆ ಹೋಗೋದ್ಕ. ಅವ್ರು ಅವ್ರು ಆಯ್ತು, ಅವ್ರ ಕೆಲಸ ಆಯ್ತು, ಅವ್ರು ಏನೋ ಮಾಡ್ಕೊಂಡವ್ರು, ಅವ್ರು ಮತ್ತೊಂದಿರ ಅಂತ ಎಮ್ಗಳು ಮಾಡ್ಕೊಂಡವ್ರೆ, ನೀನು ಹೇಳ್ಬೇಡ ಅವನ್ನ. ಹಾಂ ಕೇಸ್ ಗೀಸ್ ವಾಪಸ್ಸೆಲ್ಲ ತಾಮಲ್ಲ.
ಗಳಮ್ಮ, ನೀನು ಏನು ಕೇಳ್ಕೊಂಡ್ರು ಸರಿನೇ. ಹ್ಞೂ ನಾವು ಅಮ್ಮಾಯಿ ಬಂದು ಕೇಳಿದ್ರು ನಾವೇನು ಕೇಸ್ ವಾಪಸ್ ತಗೊಂಬಲ್ಲ ಅಷ್ಟೇನೆ. ಹ್ಞೂ ನಾವೇ ಕೊಟ್ಟಿದ್ದೀವಿ ಏನು ಇವಾಗ ನಾವು ಕೇಸ್ ಹಾಕ್ಬೇಕಂತಲೇ ಹಾಕಿರೋದು, ಇವಾಗ ನಾವು ವಾಪಸ್ ತಕೊಂಬಕ್ಕಾಗಲ್ಲ. ಹ್ಞೂ ನಮಗೆ ಮೋಸ ಆಗೈತೆ, ನಾವು ಕೊಟ್ಟಿದ್ದೀವಿ. ನಿನಗೆ ಮೋಸ ಆಗಿಲ್ಲ, ನೀನು ಕೊಟ್ಟಿಲ್ಲ ಅಷ್ಟೇ. ನಿನಗೇನು ನಿನ್ನ ನೀನು ಚೆನ್ನಾಗಿದೆಯಾ, ನಿನ್ನೇನು ಒಂಬಲ್ಲ, ಮನೆಯಾಗೆ ಜಗಳ ಮಾಡಲ್ಲ. ಹ್ಞೂ ನೀನು ಅವನು ಮುದ್ದಾದ ಸೊಸೆ ಮುದ್ದಾದ ಮಗ ಎಲ್ಲ ಅವ್ರು ಇರ್ಬೇಕಾದ್ರೆ ನಾವು ಯಾವ ಲೆಕ್ಕ? ಹ್ಞೂ ನಮ್ಮನ್ನು ಅವ್ರು ಹೆಂಗೆ ಮಾತಾಡಾರ? ಹ್ಞೂ ನನ್ನ ಹೆಂಡ್ತಿನ ಮೆತ್ತನಾಳು ಅಂತ ಎಷ್ಟು ಗೋಳೈಕ್ಯಮರು. ಅವಳು ಯೋಟ ಅಯ್ಯ ಅಂದಾಳೆ, ನಾವು ಬಿಡು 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 ಮಾತಾಡಬಾರ್ದು ಅಂತ ಈ ವರ್ಷ ಎಲ್ಲೇ ತಕ್ಕ ಅಯ್ಯ ಅಂದಿದ್ದೀವಿ. ಇನ್ಮೇಲೆ ನಾವು ಬುದ್ಧಿ ಕಲ್ತ್ಕೊಂಡಿದ್ದೀವಿ. ಹ್ಞೂ ನಾವೇ ಅದಕ್ಕೆ ಇದು ಮಾಡ್ತೀವಿ, ನಮ್ಗೆ ಹೆಂಗಿರ್ಬೇಕು ಅಂಬ ಸೆಂದಕ್ಕೆ ಗೊತ್ತೈತೆ.
ಮತ್ತೆ ಇವಾಗ ಎಮ್ಮೆ ದುಡ್ಡು ನೀವೇ ಇಕ್ಕೊಂಡ್ರಲ್ಲ, ಹಾಂ ಅದ್ರಾಗೆ ನಾನು ಭಾಗ ಮಾಡಿದ್ರಿ. ಹಾಂ ಎಲ್ಲ ನೀವೇ ಇಕ್ಕೊಂಡ್ರಪ್ಪ. ನಾವು ಹಂಗಾರೆ ನಮ್ಮ ಮಾಮ ಹಂಗಾರೆ ನೀವು ಎತ್ಲಗನ ಹೋದ್ರೆ ಆ, ಇದು ಹುಲ್ಲು ಹಾಕೋದು, ಎಲ್ಲ ಆಸ್ಪತ್ರೆ ನಮ್ಮ ನನ್ನ ಗಂಡ ಏನಾನ ಎತ್ಕನ ಸೆನಕ್ಕಿಲ್ಲ ಎಮ್ಮೆ ಪಮ್ಮಿಗೆ ಅಂದ್ರೆ ಕರ್ಕೊಂಡೋಗಿ ಇಂಜೆಕ್ಷನ್ ಮಾಡಿಸ್ಕೊಂಬರೋದು, ಡಾಕ್ಟ್ರನ್ನ ಕರ್ಕೊಂಬಂದು ಇಂಜೆಕ್ಷನ್ ಮಾಡ್ಸೋದು ಎಲ್ಲ ಮಾಡ್ತಿರ್ಲಿಲ್ವೇ? ಡಾಕ್ಟ್ರಿಗೆ ಹೇಳಿ ಬಂದ್ರೆ ಅವರೇ ಬರ್ತಾರೆ, ನಾನು ಹೇಳಿ ಬಂದ್ರು ಬರ್ತಾರೆ ಈಗ. ಹಾಂ, ಹೇಳೋದು ದೊಡ್ಡದಲ್ಲ, ಕಾಯೋದು ದೊಡ್ಡದು. ಎಮ್ಮೆನ ಕಾತ್ಕೊಂಬಂದು ಹಾಲು ಕರ್ದಾಕಿ ಸಗಣಿ ಬಾಸಾಕಿ ಅದು ಡಾಕ್ಟ್ರನ್ನ ಕರ್ಕೊಂಬಂದು ಇಂಜೆಕ್ಷನ್ ಮಾಡ್ಸೋದು ದೊಡ್ಡದಲ್ಲ. ದನಿನ ಆಸ್ಪತ್ರೆ ತಕ್ಕೋದ್ರೆ ಡಾಕ್ಟ್ರ್ ಇರ್ತಾರೆ, ಬರೀ ಹಿಂಗೆ ನಮ್ಮ ನಮ್ಮ ಎಮ್ಮಿಗೆ ಯಾಕೆ ಸೆನಕ್ಕಿಲ್ಲ ಅಂದರೆ ಹೊಡ್ಕೊಂಬರ್ರಿ ಅಂತಾರೆ. ಬರೋಕ್ಕಾಗ್ಲ ಆ ಹೊಡ್ಕೊಂಬರಕ್ಕೆ ಬರಲಿಲ್ಲ ಅಂದರೆ ಅಲ್ಲಿಗೆ ಬರ್ತಾರೆ ಬೈಕ್ನಾಗೆ, ಅಲ್ಲಿಗೆ ಇಂಜೆಕ್ಷನ್ ಹಾಕ್ತಾರೆ, ಬೋದ್ತಾರೆ. ಹ್ಞೂ ಹಂಗೆ ಇವಾಗ. ಹ್ಞೂ ಏನು ನಾವೇನೇನು ಏನು ಮಾಡೋದು ಮಾಡಬಾರ್ದು ಏನು ಮಾಡಿಲ್ಲ ನೀವೇನು? ಹ್ಞೂ ಎಮ್ಮೆ ಬಾಸಿ, ಎಮ್ಮೆ ಸಗಣಿ ಬಾಸಿ ಎಲ್ಲ ಹಾಲು ಕರೆದು ಒಂದಿನ ಎಲ್ಲ ನಾನು ಬಾರಪ್ಪ ನನ್ಗೆ ಯಾಕನ ಬೆಳ್ಳು ನೋಯ್ತಕಣ, ಹ್ಞೂ ಬಾ ಒಂದು ಒಂದು ಎರಡವ ಎಮ್ಮೆ ಹಾಲು ಕರಿ ಅಂತಂದ್ರೆ ನಿನ್ನ ಗಂಡ ನನಗೆ ಬೋರಲ್ಲ ಅಂಬನು. ಹ್ಞೂ ಅವಳನ್ನ ಮತ್ತೆ ಅವಳು ಬರಲ್ಲ ಅಂಬಳು. ನಾನೇ ಹಾಲು ಕರಿಬೇಕಾಗಿತ್ತು ಹೊಸುನು, ನಾನೇ ಎಲ್ಲ ಸಗಣಿ ಬಾಸ್ ಹಾಕ್ಬೇಕಾಗಿತ್ತು. ಎರಡು ತಟ್ಟಿ ಸಗಣಿನ ಇಲ್ಲಿಂದ ಅಲ್ಲಿ ತಕ್ಕನ ತಣಗೆ ಹಾಕಿ ಬರ್ಬೇಕಾಗಿತ್ತು. ಹಾಂ ಸಗಣಿನ ಒಂದಿಸ್ಕನ ನೀನು ಒತ್ತಾಕಿದೀಯೆ, ಹಾಂ ಬಾಸಾಕಿದೀಯೆ. ಸುಮ್ಮನೆ ಮಾತಾಡಿದ್ರೆ ಮಾತು ಎಲ್ಲೆಲ್ಗ ಹೋಗ್ತಾ ಹೋಗಿ ಮಾತಾಡ್ಬೇಡ ನಂತಾಗೆ. ಹಾಂ ಬಿಡು, ಕಂಡಾರ್ ಮಾತು ಕೇಳ್ಕೊಂಡು ಹಿಂಗೆ ಅವರೇ ಆಗ್ತಾರೆ ನಂಗೆ ಗೊತ್ತಾಗುತ್ತೆ ಕೊನೆಗೆ ನೀನು ಕಂಡಾರು. ಹ್ಞೂ ಯಾರ ಮಾತ ಕೇಳಿ ನಮ್ಮ ಮಾಮ್ಗೆ ಹಿಂಗೆ ಮಾಡ್ತೀಯಲ್ಲ, ನಾವೇನೋ ಬಿಡಿಸ್ಕೊಂಬರಕ್ಕೆ ಕೇಸ್ ವಾಪಸ್ ತಗೊಂಬಕಂತ ಕೇಳಿವಿ. ಹ್ಞೂ ಎರಡು ಕೇಸ್ ಆಗ್ಯಾವ, ನೀವೊಂದು ಹಾಕಿದ್ರೆ ಅವ್ರೊಂದು ಹಾಕ್ಯದಾರ ಇವಾಗ. ಹ್ಞೂ ಅವ್ರ ತಕ ಹೋಗ್ತೀನಿ ತಡಿ, ಆ ದೀಪಿಕಕ್ಕೆ ಅವಳಿಗೆ ಹೇಳ್ತೀನಿ. ಹ್ಞೂ ಕೇಳಿದ್ರೆ ಬಿಸಾಕ್ತಿದ್ವಿ, ಕೇಳ್ಬೇಕಾಯ್ತಲ್ಲ ಯಾರನ್ನ ಅವ್ರನ್ನ ಕಲ್ಲಾಕೊಂಡು. ಏಯ್ ನಿನಗೇನು ಗೊತ್ತು ಹೋಗು, ಕೆಲಾಕಿದ್ದು ಆಗೈತೆ, ಅಲೆ ಕೇಳಿದ್ದು ಆಗೈತೆ, ಎಲ್ಲ ಆಗೈತಿ. ಹ್ಞೂ ಕೇಳಿದ್ದು ಏಳಿದ್ದು ಎಲ್ಲ ಆಗೈತೆ, ಹೋಗು ಸುಮ್ಮನೆ. ಈಗ ಮಾತಾಡಬೇಡ, ಏನು ಗೊತ್ತೈತಂತ ಮಾತಾಡ್ತೀಯ? ಸುಮ್ಮನೆ ಒಳಗೆ ಹೊಕ್ಕೊಂಡು ಬರೇ ಉಲ್ಡಾಡ್ಕೊಂಡು ಫೋನ್ ನೋಡ್ಕೊಂಡು ಯಾವಾಗಲೂ ಮನೆ ಕೆಮ್ತಿದ್ದಲ್ಲ. ಹಾಂ ನೀನು ಕೆಲ್ಸಕ್ಕೆ ಹೋಗ್ತಿದ್ದೆ, ಗೊತ್ತಿರಲಿಲ್ಲ ನಿನ್ಗೆ ಅವೆಲ್ಲನ. ಸುಮ್ಮನೆ ಮಾತಾಡಬಾರ್ದು ನೀನು. ಈಗ ಆರಾಮಾಗೆಲ್ಲ ಆಗಿರಕ್ಕೆ ಆರಾಮಾಗಿರ್ತಿದ್ದು, ನಿನಗೇನು ಗೊತ್ತಿಲ್ಲದ್ಮೇಲೆ ಮಾತಾಡಬಾರ್ದು. ಹ್ಞೂ ಸುಮ್ಮನೆ ಹೋಗು ನೀನು, ಮಾತಾಡಬೇಡ ನೀನು, ಮಾತಾಡ್ಕೊಡ್ದು ನೀನು. ಕೇಸ್ ವಾಪಸ್ ತಗೊಳ್ರಿ ಅಂತ ಕೇಳಕ್ಕೆ ಬಂದರೆ ಹೆಂಗೆ ಮಾತಾಡ್ತಾರೆ ನೋಡಿ, ಯಾವತ್ತು ಹಿಂಗೆ ಮಾತಾಡ್ತಿರ್ಲಿಲ್ಲ. ಹ್ಞೂ ಇವಾಗ ಹಂಗೇನೆ ಹೆಂಗೆ ಮಾತಾಡ್ತಾರೆ ಅಲ್ಲ ನೋಡಿ, ಹೆಂಗೆ ಮಾತಾಡ್ತಾರೆ ಇವರಿಬ್ರು, ಭಾರಿ ಇದ್ದಾರೆ. ಹ್ಞೂ ಅವಾಗ ನಮ್ಮ ಮನೆಯಾಗಿದ್ದಾಗ ಹಿಂಗೆ ಮಾತಾಡ್ತಿರ್ಲಿಲ್ಲ ಎಂದು. ನಾವೇನು ಜಗಳ ಮಾಡ್ದಾಳಲ್ಲ ಏನಿಲ್ಲ ನಾನು ಇವ್ರ ಮೇಲೆ. ಹ್ಞೂ ನಾನು ತೂಟಿ ಹೇಳಿ ಮಾಡ್ತಿರ್ಲಿಲ್ಲ, ಜಗಳನೂ ಮಾಡ್ತಿರ್ಲಿಲ್ಲ, ಮಾತು ನಾನು ಜಾಸ್ತಿ ಮಾತಾಡ್ತಾನೂ ಇರಲಿಲ್ಲ. ಹ್ಞೂ ಹಂಗಿದ್ದಾಳೆ, ನನ್ನ ಮೇಲೆ ಹಿಂಗೆ ಮಾತಾಡ್ತಾಳೆ ಇವಳು. ಎಷ್ಟು ಇದು ಇರಬೇಡ ಇವಳಿಗೆ. ಹ್ಞೂ ಸುಮ್ಮನಿದ್ರೆ ಸುಮ್ಮನಿರ್ತಾಳೆ, ಹೋಗಿ ಮುಳ್ಳು ಅಂತಾಳು, ಹಂಗೆ ಹಿಂಗೆ ಅಂತಾಳೆ. ಹ್ಞೂ ಹೋಗಿ ಮುಳ್ಳಲ್ಲ ದೊಡ್ಡ ಮುಳ್ಳು ಅಂತಲೇ ತೋರಿಸ್ತೀನಿ, ಜಾಲಿ ಮುಳ್ಳು ಅಂತಲೇ ತೋರಿಸ್ತೀನಿ ನಾನು ಎಂತಾಳು ಅಂತೇನು ಮೇಲಿಂದ. ಹ್ಞೂ ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.